ಮುನ್ನಡೆಸುವೆವು ನಾವಿನ್ನು.
ಈ ಒಂದು ಮನೆಗೆ ಒಬ್ಬ ಮುಸ್ಲಿಂ ಬರ್ತಾನೆ, ಆ ಮುಸ್ಲಿಂ ಬಂದು ಬೆಳಿಗ್ಗೆ ಎದ್ದು ಹೋಗ್ತಾನೆ ಅಂತೇಳಿ ಸುಳ್ಳುಗಳನ್ನು ಹೇಳಿ, ಯುವಕರಿಗೂ ಗೊತ್ತಿರಲಿ ಅದು ವಿನಾಯಕ ಬಾಳಿಗ ಅಂತೇಳಿ. ಸೊ ಬೆಳಂಬೆಳಿಗ್ಗೆ ಅವನನ್ನು ಕಾದು ಕೂತ್ಕೊಂಡು ಇಲ್ಲಿ ಕೊಲೆ ಮಾಡ್ತಾರೆ. ಸೊ ಹಿಂದುತ್ವ ಇದೆಲ್ಲ ಬಿಜೆಪಿಯ ಕೇವಲ ಬೋಗಳೆ. ಯಾಕಂದರೆ ಇವರಿಗೆ ಬೇಕಾಗಿರೋದಿಷ್ಟೇ. ಇಲ್ಲಿ ರಾಜಕೀಯಕ್ಕೆ ಇವರ ಎದುರಿಗೆ ಯಾರು ಬರ್ತಾರೆ ಅವರನ್ನು ಕೊಲೆ ಮಾಡಿಸುವಂಥದ್ದು, ಅವರನ್ನು ಅಪಪ್ರಚಾರ ಮಾಡಿ ಮುಗಿಸುವಂಥದ್ದು.
ಲೆಕ್ಕಾಚಾರಗಳನ್ನು ಮೀರಿ ಇವತ್ತು ಅವರಿಗೆ ಬಹಳ ದೊಡ್ಡದಾದಂಥ ಬಳಗ ಇದೆ. ಆರ್ಥಿಕವಾಗಿಯೂ ಕೂಡ ಬಲಾಢ್ಯರಾದವರು, ರಾಜಕೀಯವಾಗಿ ಬಲಾಢ್ಯರಾದವರು ಕೂಡ ಪಕ್ಷಾತೀತವಾಗಿ ಆ ಕೊಲೆಗಡುಕರ ಜೊತೆ ಇದ್ದಾರೆ. ಭ್ರಷ್ಟಾಚಾರದ ವಿರುದ್ಧದ ಹೋರಾಟಕ್ಕಾಗಿ ನಡೆದಂಥ ಕೊಲೆ ಮಾತ್ರ ಅಲ್ಲ, mangaluru ಇನಲ್ಲಿ ನ್ಯಾಯ ಮತ್ತು ಅನ್ಯಾಯಗಳ ನಡುವಿನ ಮತ್ತು ಧರ್ಮ ಮತ್ತು ಅಧರ್ಮಗಳ ನಡುವಿನ ಶ್ರೀಮಂತರು ಮತ್ತು ಸಾಮಾನ್ಯ ಜನರ ಮಧ್ಯೆ ಒಂದು ಸಂಘರ್ಷದ ಒಂದು ಪರಿಣಾಮವಾಗಿ ಈ ಕೊಲೆ ನಡೆದಿದೆ.
ಬಾಳಿಗರು ಮಾಹಿತಿ ಹಕ್ಕು ಹೋರಾಟಗಾರರು, ಅಷ್ಟು ಮಾತ್ರವಲ್ಲದೆ ಇದೇ ಕ್ಷೇತ್ರದ ಬಿಜೆಪಿ ಅಧ್ಯಕ್ಷರಾಗಿದ್ದವರು. ಸೊ ಅವರು ಇವರ ಭ್ರಷ್ಟಾಚಾರದ ಬಗ್ಗೆ ಧ್ವನಿ ಎತ್ತಿದ್ದಕ್ಕಾಗಿ ಇವರನ್ನು ಇದೇ ಜಾಗದಲ್ಲಿ ಬೆಳಬೆಳಗ್ಗೆ ಯಾವ ರೀತಿ ಕೊಲೆ ಮಾಡಿದ್ರು ಅಂತ ಹೇಳಿದರೆ, ಈ ಒಂದು ಮನೆಗೆ ಒಬ್ಬ ಮುಸ್ಲಿಂ ಬರ್ತಾನೆ, ಆ ಮುಸ್ಲಿಂ ಬಂದು ಬೆಳಿಗ್ಗೆ ಎದ್ದು ಹೋಗ್ತಾನೆ ಅಂತೇಳಿ ಸುಳ್ಳುಗಳನ್ನು ಹೇಳಿ, ಯುವಕರಿಗೂ ಗೊತ್ತಿರಲಿ ಅದು ವಿನಾಯಕ ಬಾಳಿಗ ಅಂತೇಳಿ. ಸೊ ಬೆಳಂಬೆಳಿಗ್ಗೆ ಅವನನ್ನು ಕಾದು ಕೂತ್ಕೊಂಡು ಇಲ್ಲಿ ಕೊಲೆ ಮಾಡ್ತಾರೆ. ಕೊಲೆ ಮಾಡಿ ಅದಕ್ಕೆ ಜನರನ್ನು ಕೂಡ ಫಿಕ್ಸ್ ಮಾಡಿದ್ರು ಇವರು. ಯಾರಂತೇಳಿದರೆ ಕೊಲೆ ಮಾಡಿದವರು ಮುಸ್ಲಿಮರಂತೇಳಿ. ಅದಕ್ಕೂ ಜನ ತಯಾರಾಗಿತ್ತು. ಆದರೆ ಇಲ್ಲದೆ ಇಲ್ಲಿಯ ಕ್ಷೇತ್ರದ ಜನಪ್ರತಿನಿಧಿ ಇಲ್ಲ, ಈ ಕೊಲೆ ಮಾಡಿದ ಮುಸ್ಲಿಮರಲ್ಲ, ಇದು ಕೊಲೆ ಮಾಡಿದವರು ಬೇರೆನೆ ಅಂತೇಳಿ ಹೇಳಿದರು. ಕೊನೆಗೆ ಆ ಸಂದರ್ಭದಲ್ಲಿ ನಮ್ಮ ಚಂದ್ರಶೇಖರ್ ಇದ್ದರು ಕಮಿಷನರ್, ಅವರಿದ್ದರ ತನಿಖೆಯನ್ನು ಭಾಳ ಜೋರಾಗಿ ಮಾಡಿ ನೈಜ ಆರೋಪಿಗಳನ್ನು ಬಂಧಿಸಿದರು. ಆ ಸಂದರ್ಭದಲ್ಲಿ ಇಲ್ಲಿಯ ಶಾಸಕರೇನಿದ್ರು ಅವರು ಕೂಡ ನಾಪತ್ತೆ ಆಗಿದ್ದು ನಿಮ್ಗೆ ಗೊತ್ತಿರ್ಬೋದು. ಸುಮಾರು 90 ದಿವಸ ಊರಲ್ಲಿ ಇರಲಿಲ್ಲ ಅವರು. ಅವರನ್ನು ಎನ್ಕ್ವೈರಿ ಮಾಡಿದರು, ಬಿಟ್ಟರು, ಇಂಥದ್ದೆಲ್ಲ ಆಗಿತ್ತು. ಆ ಸಂದರ್ಭದಲ್ಲಿ ಇಲ್ಲಿ ಅವರ ಮನೆಗೆ ಭೇಟಿ ಕೊಟ್ಟವರು ವಿಧಾನ ಪರಿಷತ್ ಸದಸ್ಯ ಗಣೇಶ್ ಕಾರ್ಣಿಕ್. ಮುಂದಿನ ಚುನಾವಣೆಯಲ್ಲಿ ಗಣೇಶ್ ಕಾರ್ಣಿಕರನ್ನು ಕೂಡ ಇವರು ಸೋಲಿಸ್ತಾರೆ. ಸೊ ಹಿಂದುತ್ವ ಇದೆಲ್ಲ ಬಿಜೆಪಿಯ ಕೇವಲ ಬೋಗಳೆ. ಯಾಕಂದರೆ ಇವರಿಗೆ ಬೇಕಾಗಿರೋದಿಷ್ಟೇ. ಇಲ್ಲಿ ರಾಜಕೀಯಕ್ಕೆ ಇವರ ಎದುರಿಗೆ ಯಾರು ಬರ್ತಾರೆ ಅವರನ್ನು ಕೊಲೆ ಮಾಡಿಸುವಂಥದ್ದು, ಅವರನ್ನು ಅಪಪ್ರಚಾರ ಮಾಡಿ ಮುಗಿಸುವಂಥದ್ದು. ಇಂಥ ನಿರ್ದೇಶನಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತುಂಬ ಇದೆ. ಅದರಲ್ಲಿ ಒಂದು ನಮ್ಮ ವಿನಾಯಕ ಬಾಳಿಗ. ಪ್ರತಿ ಬಾರಿ ಚುನಾವಣಾ ಸಂದರ್ಭದಲ್ಲಿ ಅವರು ಬಿಜೆಪಿಯ ಕಾರ್ಯಕರ್ತನಾಗಿ ಬೂತಲ್ಲಿ ಕುತ್ಕೊಳ್ತಾ ಇದ್ದವರು. ಇವನು ಹಿಂದೂ ಅಲ್ವಾ, ಇವರ ಬಗ್ಗೆ ಬಿಜೆಪಿ ದೊಡ್ಡ ದೊಡ್ಡ ನಾಯಕರು ಬಂದಿಲ್ಲಲ್ಲ, ಚುನಾವಣಾ ಸಂದರ್ಭದಲ್ಲಿ ಯಾರ್ಯಾರು ಕೊಲೆ ಮಾಡಿದ ಸಂದರ್ಭದಲ್ಲಿ ಹೋಗ್ತಾರೆ. ಸೊ ಇವತ್ತು ಸತತ 8ನೇ ವರ್ಷದಿಂದ ನಿರಂತರವಾಗಿ ನಮ್ಮ ಹೋರಾಟ ನಡೀತದೆ ನ್ಯಾಯ ಸಿಗಬೇಕಂತೇಳಿ. ನಮ್ಮ ಕಾಂಗ್ರೆಸ್ನ ನಾಯಕರು ಕೂಡ ಬಂದು ನ್ಯಾಯ ತೆಗೆಸಿಕೊಡ್ತೇವೆ ಅಂತ ಹೇಳಿದ್ದಾರೆ. ಈಗ ಕೇಸ್ ಕೋರ್ಟಲ್ಲಿದೆ, ಈಗಾಗಲೇ ಟ್ರಯಲಲ್ಲಾಗಿ ಒಂದು ಅಂತಿಮ ಘಟ್ಟಕ್ಕೆ ಬಂದು ತಲುಪಿದೆ. ನಮಗೆ ಖಂಡಿತವಾಗಿ ವಿಶ್ವಾಸ ಇದೆ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ. 100ಕ್ಕೆ 100 ಕೊಲೆ ಆರೋಪಿಗಳಿಗೆ ಶಿಕ್ಷೆ ಆಗತ್ತೆ.
ನಿಮಗೆ ಗೊತ್ತಿರ್ಬೋದು, ಇದರ ಪ್ರಮುಖ ಆರೋಪಿ ಅಂತ ಹೇಳಿದರೆ ನರೇಶ್ ಶೆಣೈ ಅವರು. ಅವರು ನಮೋ ಬ್ರಿಗೇಡ್ ಅಂತ ಹೇಳಿಬಿಟ್ಟು 2014ರಲ್ಲಿ ಮೋದಿಯ ಭಾಳ ಅಬ್ಬರದಲ್ಲಿ ಪ್ರಚಾರ ಮಾಡಿದರು. ಅವರ ಹಿಂದೆ ನಿಂತು ಈ ನಾಯಕರೆಲ್ಲರೂ ಅವರನ್ನು ಉಳಿಸುವಂಥ ಕೆಲಸ ಮಾಡಿದರು. ಆದರೆ ಒಳ್ಳೆ ಕಮಿಷನರ್ ಆ ದಿವಸ ಅವರನ್ನು ಆ ಕೇಸನ್ನು ಬಯಲಿಗೆ ಎಳೆದು ಜೈಲಿಗೆ ಅಟ್ಟುವಂಥ ಕೆಲಸ ಆಗಿದೆ. ಇನ್ನು ನಮ್ಮದು ಕೆಲಸ ಏನಂತ ಹೇಳಿದ್ರೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅವರಿಗೆ ಮರಣದಂಡನೆ ಕೊಡಿಸುವಂಥದ್ದು. ಅಂಥ ಸಮಯ ಸಂದರ್ಭಕ್ಕಾಗಿ ನಾವು ಕಾಯ್ತಾ ಇದ್ದೇವೆ. ಖಂಡಿತವಾಗಿ 100ಕ್ಕೆ 100 ಅಂಥ ವ್ಯವಸ್ಥೆಗಳಾಗ್ತದೆ ಅಂತೇಳಿ ನಂಬಿಕೆ ಇದೆ.
ವಿನಾಯಕ ಬಾಳಿಗ ಅವರ ಕೊಲೆಯಾಗಿ ಇವತ್ತಿಗೆ 8 ವರ್ಷ ಆಯಿತು. ಕೊಲೆಯಾದ ಸಂದರ್ಭದಲ್ಲಿ ವಿನಾಯಕ ಬಾಳಿಗ ನಮಗೆಲ್ರಿಗೂ ಅಷ್ಟು ಪರಿಚಿತರೇನಾಗಿರಲಿಲ್ಲ. ಅವರು ಕೂಡ ಬಿಜೆಪಿ ಪರಿವಾರದಲ್ಲೇ ಗುರುತಿಸಿಕೊಂಡಿದ್ದ ಒಬ್ಬ ಸಾಮಾನ್ಯ ಕಾರ್ಯಕರ್ತರಾಗಿದ್ದರು. ಅದರ ಜೊತೆಯಲ್ಲಿ ಸಮಾಜದಲ್ಲಾಗ್ತಾ ಇರುವಂಥ ಅನ್ಯಾಯಗಳನ್ನು ಪ್ರಶ್ನಿಸುವ ಗುಣ ಇತ್ತು. ದೇವರ ಹೆಸರಿನಲ್ಲಿ ದೇವಸ್ಥಾನವನ್ನ ಇಟ್ಕೊಂಡು ಮಾಡುವಂಥ ಅನಾಚಾರಗಳು, ಲೂಟಿ ಇವುಗಳನ್ನು ಕೂಡ ಪ್ರಶ್ನೆ ಮಾಡುವಂಥ ಒಂದು ಗುಣ ಅವರಲ್ಲಿತ್ತು. ಮತ್ತು RTIಯನ್ನ ಆ ನಿಟ್ಟಿನಲ್ಲಿ ಅವರು ಸಮರ್ಥವಾಗಿ ಬಳಸ್ತಾ ಇದ್ರು. ಅದರಿಂದ ಅವರು ತುಂಬಾ ಜನರಿಗೆ ಕೆಂಗಣ್ಣಿಗೆ ಗುರಿಯಾಗಿದ್ರು ಅನ್ನುವಂಥದ್ದೆಲ್ಲ ನಮ್ಗೆ ಆಗ ಕೇಳಿ ಬಂದ ಮಾತು. ಆದ್ರೆ ಆ ಸಂದರ್ಭದಲ್ಲಿ ಅವರನ್ನೊಬ್ಬ blackmail RTI activist ಅನ್ನೋ ರೀತಿಯಲ್ಲಿ ಬಿಂಬಿಸಿ ಅವರನ್ನ ಖಳನಾಯಕ ಮಾಡುವಂತ ಒಂದು ಪ್ರಯತ್ನ ಕೂಡ ವ್ಯವಸ್ಥಿತವಾಗಿ ನಡೆಯಿತು. ಆದ್ರೆ ಆಮೇಲೆ ಪ್ರೊಫೆಸರ್ ನರೇಂದ್ರ ನಾಯಕರ ಮೂಲಕ ನಮ್ಗೆಲ್ರಿಗೂ ವಿಷಯ ಗೊತ್ತಾದ ಮೇಲೆ ಈ ಬಾಳಿಗ ಅವರ ಕೊಲೆಯನ್ನು ಮುಚ್ಚಿ ಹಾಕ್ಲಿಕ್ಕೆ ಬಿಡಬಾರ್ದು, ಅದರಲ್ಲಿ ಬಲಾಢ್ಯ ಶಕ್ತಿಗಳೆಲ್ಲ ಇದ್ದಾರೆ ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಂಡು ನಾವು ದೇಶಪ್ರೇಮಿ ಸಂಘಟನೆಗಳ ಒಕ್ಕೂಟ ಅಂತ ಎಲ್ಲ ಸಮಾನ ಮನಸ್ಕರು ಸೇರಿ ಹೋರಾಟವನ್ನು ಆರಂಭ ಮಾಡಿದ್ವಿ. ನಮ್ಮ ಅವತ್ತಿನ ಹೋರಾಟದ ತೀವ್ರತೆಯಿಂದಾಗಿ ಆ ಕೊಲೆಯಲ್ಲಿ ಪ್ರಧಾನ ಪಾತ್ರಧಾರಿಗಳು ಯಾರು ಅನ್ನುವಂಥದ್ದು ಬಹಿರಂಗ ಆಯ್ತು. ಇಲ್ಲಾಂದ್ರೆ ಅದು ಮುಚ್ಚಿ ಹೋಗುವ ಸಾಧ್ಯತೆ ಇತ್ತು. ಅಲ್ಲಿಂದ ಒಂದು ಹಂತದಲ್ಲಿ ಆ ತನಿಖೆ ಕೊಲೆ ಪ್ರಕರಣದ ಸೂತ್ರಧಾರಿಗಳು ಬಂಧನಕ್ಕೊಳಗಾದ್ರೂ ಕೂಡ ಇನ್ನಷ್ಟು ಈ ಕೊಲೆಯಲ್ಲಿ ಅನುಮಾನಗಳು ನಮಗಿತ್ತು. ಆ ನಿಟ್ಟಿನಲ್ಲಿ SIT ತನಿಖೆ ಕೂಡ ನಾವು ಆಗ್ರಹಿಸಿದ್ವಿ. ಆದ್ರೆ ಸರ್ಕಾರ ಯಾಕೋ ಅದನ್ನು ಮನಸ್ಸು ಮಾಡಲಿಲ್ಲ. ಈ ನಿಟ್ಟಿನಲ್ಲಿ ನಾವು ನ್ಯಾಯಾಲಯದಲ್ಲಿ ಕೂಡ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈಗ ನ್ಯಾಯಾಲಯದಲ್ಲಿ ಕೊಲೆಯ ಆರೋಪ ಪಟ್ಟಿಯ ಮೇಲೆ ಇವತ್ತು ವಿಚಾರಣೆ ನಡೀತಾ ಇದೆ. ಈ ವಿಚಾರಣೆಯಲ್ಲಿಯೂ ಕೂಡ ಇವತ್ತು mangaluru ಇನಲ್ಲಿ ಏನಾಗಿದೆ ಅಂದ್ರೆ, ಈ ವಿನಾಯಕ ಬಾಳಿಗ ಕೊಲೆ ಮಾಡಿದವರು ಬಲಾಢ್ಯ ಶಕ್ತಿಗಳು ರಾಜಕೀಯ ಲೆಕ್ಕಾಚಾರಗಳನ್ನು ಮೀರಿ ಇವತ್ತು ಅವರಿಗೆ ಬಹಳ ದೊಡ್ಡದಾದಂಥ ಬಳಗ ಇದೆ. ಆರ್ಥಿಕವಾಗಿಯೂ ಕೂಡ ಬಲಾಢ್ಯರಾದವರು, ರಾಜಕೀಯವಾಗಿ ಬಲಾಢ್ಯರಾದವರು ಕೂಡ ಪಕ್ಷಾತೀತವಾಗಿ ಆ ಕೊಲೆಗಡುಕರ ಜೊತೆ ಇದ್ದಾರೆ. ಅದರಿಂದಾಗಿ ಇಲ್ಲಿಯ ನ್ಯಾಯಾಲಯದಲ್ಲಿ ನ್ಯಾಯಯುತವಾಗಿ ತನಿಖೆ ನಡೆಯೋದು ಕಷ್ಟ ಅಂತ ಗೊತ್ತಾಗಿ ಈಗಾಗಲೇ ಅವರ ಕುಟುಂಬ ಈ ಪ್ರಕರಣ mangaluru ಇನಲ್ಲಿ ವಿಚಾರಣೆ ಆಗಬಾರ್ದು, ಇದನ್ನ ಬೆಂಗಳೂರಿಗೆ ಸ್ಥಳಾಂತರ ಆಗಬೇಕು ಅನ್ನುವಂಥ ಬೇಡಿಕೆಯನ್ನ ಇಟ್ಟಿದ್ದಾರೆ. ಆ ಬೇಡಿಕೆಯನ್ನ ನ್ಯಾಯಾಲಯ ಹೈಕೋರ್ಟ್ ಇವತ್ತು ಮನ್ನಿಸಿ ಅದನ್ನೀಗ ಬ್ಯಾಂಗ್ಳೂರಿಗೆ ತನಿಖೆಯನ್ನ ವಿಚಾರಣೆಯನ್ನ ಬ್ಯಾಂಗ್ಳೂರು ಕೋರ್ಟ್ನಲ್ಲಿ ಮಾಡುವ ನಿಟ್ಟಿನಲ್ಲಿ ಒಂದು ಆದೇಶ ಕೂಡ ಬಂದಿದೆ. ಈ ರೀತಿಯಲ್ಲಿ ನಾವು ಎಲ್ಲಾ ರೀತಿಯಲ್ಲಿಯೂ ಕೂಡ ನ್ಯಾಯಾಲಯದಲ್ಲಿಯೂ ನ್ಯಾಯಾಲಯದ ಹೊರಗಡೆಯೂ ಕೂಡ ಹೋರಾಟವನ್ನ ಮುಂದುವರಿಸಿದ್ದೀವಿ. ನಮ್ಮ ಬಹಳ ಪ್ರಧಾನವಾದದ್ದು ಏನಂದ್ರೆ, ಇದು ಕೇವಲ ಬಾಳಿಗ ಕೊಲೆ ಅನ್ನುವಂತಹದ್ದು ಒಂದು ಸಾಮಾನ್ಯ ಕೊಲೆ ಮಾತ್ರ ಅಲ್ಲ, ಭ್ರಷ್ಟಾಚಾರದ ವಿರುದ್ಧದ ಹೋರಾಟಕ್ಕಾಗಿ ನಡೆದಂತಹ ಕೊಲೆ ಮಾತ್ರ ಅಲ್ಲ. mangaluru ಇನಲ್ಲಿ ನ್ಯಾಯ ಮತ್ತು ಅನ್ಯಾಯಗಳ ನಡುವಿನ ಮತ್ತು ಧರ್ಮ ಮತ್ತು ಅಧರ್ಮಗಳ ನಡುವಿನ ಶ್ರೀಮಂತರು ಮತ್ತು ಸಾಮಾನ್ಯ ಜನರ ಮಧ್ಯೆ ಒಂದು ಸಂಘರ್ಷದ ಒಂದು ಪರಿಣಾಮವಾಗಿ ಈ ಕೊಲೆ ನಡೀತದೆ ಮತ್ತು ಈ ಕೊಲೆಗೆ ಸಂಬಂಧಪಟ್ಟ ಹೋರಾಟ ಕೂಡ ಆ ಹಿನ್ನೆಲೆಯಲ್ಲಿ ನಡೀತದೆ. ನಾವೆಲ್ಲರೂ ಕೂಡ ಬಾಳಿಗ ಕುಟುಂಬದ ಜೊತೆ ನಿಂತಿದ್ದೀವಿ. ಬಾಳಿಗೆಯರ ತಂದೆ ತಾಯಿಗಳು ಈಗಾಗಲೇ ನ್ಯಾಯದ ನಿರೀಕ್ಷೆಯಲ್ಲಿ ಅವರು ನಮ್ಮನ್ನು ಅಗಲಿದ್ದಾರೆ. ಅವರ ಇಬ್ಬರು ಅಕ್ಕಂದಿರು, ಸಹೋದರಿಯಂದರು, ಮದುವೆ ಆಗದಂಥ ಸಹೋದರಿಯಂದರು ಕೂಡ ಇವತ್ತು ನ್ಯಾಯಕ್ಕಾಗಿ ಇವತ್ತು ಬಹಳ ದೊಡ್ಡ ರೀತಿಯಾದಂಥ ಒಂದು ನಿರೀಕ್ಷೆ ಇಟ್ಕೊಂಡು ಹೋರಾಟವನ್ನು ಮಾಡ್ತಾ ಇದ್ದಾರೆ. ನಾವು ಅವರ ಜೊತೆಯಲ್ಲಿ ನಾವೆಲ್ಲರೂ ನಿಂತು, mangaluru ಅಷ್ಟು ಬರುಡಾಗಿಲ್ಲ, mangaluru ಕೊಲೆಗಡುಕರ ಪರವಾಗಿಲ್ಲ, mangaluru ಶೋಷಿತರ ಪರವಾಗಿಯೂ ನಿಲ್ತದೆ, ಅನ್ಯಾಯಕ್ಕೊಳಗಾದವರ ಪರವಾಗಿ ನಿಲ್ತದೆ ಅನ್ನುವಂಥ ಸಂದೇಶವನ್ನು ಸಾರುವ ನಿಟ್ಟಿನಲ್ಲಿ ಪ್ರತಿ ವರ್ಷ ಅವರ ಕೊಲೆಯಾದ ಈ ದಿನ ನಾವು ಮೆರವಣಿಗೆಯನ್ನು ಮಾಡ್ತಾ ಇದ್ದೀವಿ. ಈ ವರ್ಷ ಕೂಡ ಅದನ್ನು ಸಂಘಟಿಸಿದ್ದೀವಿ.